ಸಮುದ್ರದ ತೀರ ಬಯಲುನಾಡಿನ ಜನರಿಗೆ ಮನರಂಜನೆಯ ಜಾಗ, ಇಲ್ಲಿನ ಮೀನುಗಾರರಿಗೆ ಅನ್ನ ಕೊಡುವ ಜಾಗ.
ನೋಡ್ರು ನಿಮ್ಮ
ಹಚ್ಚು ಹಸಿರಾದ ವಾತಾವರಣ, ತಣ್ಣನೆಯ ಗಾಳಿ.
ಸೊ ಪ್ರತಿಯೊಂದು ವಸ್ತು ತಗೊಳ್ಳಿ, ಪ್ರತಿಯೊಂದು ಗ್ಯಾಜೆಟ್ಸ್ ತಗೊಳ್ಳಿ, ಪ್ರತಿಯೊಂದು ರೂಪಾಯಿ ಕೂಡ ನನ್ನದೇ ಆಗಿರ್ತದೆ.
ಕೋಣವನ್ನ ವಧೆ ಮಾಡಬಾರ್ದು ಅಂತ ಸರ್ಕಾರ ನಿಷೇಧಿಸಿದಾಗ ಆ ಕೋಣವನ್ನ ಹಾಗೆ ಇಟ್ಟಿದ್ದಾರೆ.
ಅಲ್ಲಿವರಿ.
ಇವನು ಒಲಿನೇ ಅಂತೀರಿ.
ಹ್ಮ್
ಇಲ್ಲೇ ನೀರ್ ಬಿಸಿ ನೀರು.
ಅದು ಒಂದ್ ಯಾವ್ದೋ ಪ್ಲಾಂಟ್ ಬರ್ತೈತಪ್ಪ, ಆ ಪ್ಲಾಂಟ್ ಅಳ್ಳಾಡಿದ್ರ ಗೆಜ್ಜೆ ಶಬ್ದ ಬಂದಂಗ ಬರ್ತೈತಿ.
ಹ್ಮ್ ಗಿಳಿಗಳ ಸೌಂಡು.
ಈ ಪ್ರೆಸೆಂಟ್ ಏನದಲ್ಲ ಅಣ್ಣ, ಇದ್ರದ್ದು ಎರಡ್ ಪಟ್ ಮ್ಯಾಲ ಹೋಗ್ತದ.
ಇದು ಮನೆ ಏನಿದು ಹೊಲದಾಗ?
ಈ ಕಿಚನ್ ನೋಡಿ.
ಓಕೆ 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 ಹಾ ಹಾ.
ಇದು ಇದು ಬರ್ತದೆ ಆರ್ ಸಿ ಸಿ ಇದೆ.
ಸೊ ಅದ್ಭುತವಾದಂತಹ ಜಾಗ ನೋಡ್ತಿರ್ಬಹುದು. ನಾವು ಇವಾಗ ಮಂಗಳೂರಿಗೆ ಇಳಿದು ಬಂದಿದ್ದೀನಿ. ಸೊ ಮಂಗಳೂರಲ್ಲಿ ಬಂದ ತಕ್ಷಣ ವಿಶೇಷ ಏನ್ ಅನಿಸ್ತು ಅಂದ್ರೆ, ಆ ಎಲ್ಲರ ತಲೆ ಮೇಲೆ ಹೆಲ್ಮೆಟ್. ಇವರು ನಮ್ಮ ಉತ್ತರ ಕರ್ನಾಟಕದವರು, ಯಾವ ಡಿಸ್ಟಿಕ್ ಅಂತ ಗೊತ್ತಿಲ್ಲ, ಬಟ್ ಹಂಗೆ ಲಿಂಕ್ ಮೇಲೆ ಲಿಂಕು. ಇದು ಸೆಕೆಂಡ್ ಗಾಡಿ ತಗೊಲತ್ತಿನ, ಮಂಗಳೂರು ಬಂದ್ ತಗೊಲತ್ತೀನಿ. ಟೌನ್ ಬಜ್ಪೆ, ಬಜ್ಪೆ ಬಸ್ಪೆ ಬಸ್ಪೆ ಮಂಗಳೂರು. ಅಂತೂ ಇಂತೂ ಈ ಗಾಡಿನ ತಗೊಂಡೇ ಬಿಟ್ಟೆ. ಆ, ಇವಾಗ ನಾನಿರೋಂಥ ಜಾಗ ಮಂಗಳೂರಲ್ಲಿ. ಮಂಗಳೂರಲ್ಲಿ ಇಮ್ರಾನ್ ಸರ್ ಅಂತ ಹೇಳಿ ಇವ್ರದ್ದು ನಾ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡಿನಿ. ಆಂಟಿ ಅವಲಕ್ಕಿ ಸುಲ ಮಾಡ್ಕೊಟ್ಟಾರ. ಆಂಟಿ ನಮ್ಮ ಮಮ್ಮಿ ಥರ ಇವ್ರು ಎಲ್ಲ ಓಪನ್ ಆಗಿ ಮಾತಾಡಿ ಇವೆಲ್ಲಾನು ಹಿಂಗೆ ಕುಂತು ಹಂಗ ಹಿಂಗ ಅದು ಇದು ಅಂತ ಹೇಳಿ. ಸೊ ಇವಾಗ ಊಟ ಮಾಡೀವಿ, ಚಹಾ ತಂದು ಕೊಟ್ರ ಚಹಾ ಕುಡ್ದಿವಿ. ಆಂಟಿ thanks ರೀ ಆಂಟಿ. ಇದು ನಮ್ ಗಾಡಿ, ಆ ಅದು ರವಿ ಅಣ್ಣನ್ ಗಾಡಿ, ಇದು ನನ್ ಗಾಡಿ. ಸೊ ಏನ್ ಗಾಡಿ ನೋಡಿದ್ರಲ್ಲ, ಈ ಗಾಡಿಗೆ ಸೇಫ್ಟಿ ಗಾಡಿ ಇಲ್ಲ, ನೋಡ್ಬೋದು ಇಲ್ಲಿ ಜೀರೋ ಗ್ರಾವಿಟಿ ಅಂತ. ಗಾಡಿ ರೆಡಿ ಆಗಿದೆ. ಈ ರೋಡಿಗೆ ಬ್ಯಾಕ್ ಸೈಡ್ ಕೂತ್ಕೊಳ್ಳೋರ್ನು ಹೆಲ್ಮೆಟ್ ಇರ್ಬೇಕಂತ ಹೇಳಿ ಆ, ರವಿ ಅಣ್ಣ ಮತ್ ಸಾಹಿಲ್ ಅಣ್ಣ ಹೆಲ್ಮೆಟ್ ಇಸ್ಕೊಡ್ತೀನಿ ಸಸ್ತಾ ಒಳಗ್ ಹೋಗತಕ್ಕ ಅಂತೇಳಿ ಅಂದು ಎಲ್ಲಿ ಕರ್ಕೊಂಬಂದಾರ ಗೊತ್ತೇನು? ಇಲ್ಲಿ ಕರ್ಕೊಂಬಂದಾರ. ಸೊ ರವಿ ಅಣ್ಣ ಮತ್ತ ಆ ಸಾಹಿಲ್ ಅಣ್ಣ ಇಲ್ಲಿ ನಿಂತಾರ. ಇದು ಬೀಚ್.
ಸಮುದ್ರದ ತೀರ ಬಯಲುನಾಡಿನ ಜನರಿಗೆ ಮನರಂಜನೆಯ ಜಾಗ, ಇಲ್ಲಿನ ಮೀನುಗಾರರಿಗೆ ಅನ್ನ ಕೊಡುವ ಜಾಗ. ಮೀನು ಹಿಡಿದುಕೊಂಡು ತಮ್ಮ ಜೀವನ ನಡೆಸುವ ಜನರು ಒಂದ್ ಕಡೆ ಆದ್ರೆ, ಸಮುದ್ರದ ಅಲೆ ತಟದಲ್ಲಿ ಬಂದು ಬೀಳುವಂತಹ ಜೆಲ್ಲಿ ಫಿಶ್, ನಕ್ಷತ್ರ ಮೀನು, ಹೀಗೆ ಹತ್ತು ಹಲವಾರು ಸಂಗತಿಗಳನ್ನ ನೋಡಿ ಅರ್ಥಕೊಂಡು ಮನಸ್ಸು ಹಗುರು ಮಾಡ್ಕೊಂಡು ಹೋಗುವಂತಹ ನಮ್ಮಂತ ಪ್ರವಾಸಿಗರು ಇನ್ನೊಂದ್ ಕಡೆ. ಸರ್ಕಾರಕ್ಕೆ ಹಾಗೂ ದೊಡ್ಡ ವ್ಯಾಪಾರಿಗಳಿಗೆ ಈ ಸಮುದ್ರದ ತೀರ ಒಂದು ದೊಡ್ಡ ಲಾಭದಾಯಕ ಜಾಗವಾಗಿ ಕಾಣೋದು ಇನ್ನೊಂದು ಕಡೆ. ಹಾಗೆ ಚಿಕ್ಕ ಚಿಕ್ಕದಾಗಿ ಕಾಣುವಂತಹ ಈ ಹಡಗುಗಳು ಹತ್ತಿರದಿಂದ ಒಂದು ಊರಿಗಿಂತ ದೊಡ್ಡದಾಗಿರುತ್ತವೆ. ಭಾರತಕ್ಕೆ ಬೇರೆ ದೇಶದಿಂದ ಬರುವ ವಸ್ತುಗಳ ಆಮದು ಆಗಿರ್ಬೋದು, ಅಥವಾ ನಮ್ಮ ದೇಶದಿಂದ ಬೇರೆ ಕಡೆ ರಫ್ತು ಮಾಡುವಂತಹ ಜಾಗ ಈ ಸಮುದ್ರದ ತೀರ. ಇದನ್ನೆಲ್ಲ ನೋಡಿ ರವಿ ಅಣ್ಣ ಹಾಗೂ ಸಾಹಿಲ್ ಅಣ್ಣಗೆ thanks ಹೇಳಿ ಇಲ್ಲಿಂದ ಹೊರಡುವ ಸಮಯ ಬಂದೇ ಬಿಟ್ಟಿತ್ತು.
ಉಡುಪಿ ಕುಂದಾಪುರ ದಾಟಿ ಆ, ಮರವಂತೆ ಬೀಚಲ್ಲಿ ಇದ್ದೀವಿ. ಸೊ ಪೊಲೀಸರು ಆಲ್ರೆಡಿ ಹಿಂದೆ ನೋಡ್ತಾ ಇದ್ದಾರೆ, ಈ ಕಡೆ ಬರಕ್ಕೂ ಹೋಗ್ಬೇಡಿ, ಜಾಸ್ತಿ ಮುಂದೆ ಹೋಗ್ಬೇಡಿ ಅಂತಂದ್ರು.
ಎರಡು ವರ್ಷದಿಂದ ಮನಸ್ಸು ಗದ್ದಲವಾಗಿತ್ತು. ಸಮುದ್ರದ ಅಲೆಗಳು ಅದನ್ನೆಲ್ಲ ತೊಳೆದು ನನ್ನ ಮನಸ್ಸು ಹಗುರವಾಗಿ ಮಾಡ್ಬಿಡ್ತು. ಈ ಅಲೆಗಳನ್ನ ನೋಡ್ತಾ ಇಲ್ಲೇ ಕೂತ್ಕೋಬೇಕು ಅನ್ಕೊಂಡ. ಆದ್ರೆ ಸೂರ್ಯ ತನ್ನ ಮನೆಗೆ ಹೋಗ್ತಾ ಇರೋದನ್ನ ನೋಡಿ ನಮ್ಮ ಮನೆ ನೆನಪಾಗಿ ನಾವು ಮನೆಗೆ ಹೋಗ್ಬೇಕು ಅಂತ ಹೊರಟೆ ಬಿಟ್ವಿ. ಆದ್ರೆ ತಡರಾತ್ರಿ ಆಗ್ತಾ ಇರೋದ್ರಿಂದ ಹೊನ್ನಾವರದಲ್ಲೇ ನಾವು ರಾತ್ರಿ ಉಳ್ಕೋಬೇಕಾಯ್ತು.
ಇಲ್ಲಿ ನೋಡ್ರಿ, ಹಿಂದನೂ ನೀರು, ಈ ಕಡೆ ಫುಲ್ ನೇಚರ್. ಸೊ ಮಸ್ತ್ ಅದ ಆ ರೂಮ್ ಅಂತೂ. ಈ ರೂಮ್ ವ್ಯೂ ಆಗ್ಲಿ ಬಾಲ್ಕನಿ ವ್ಯೂ ಆಗ್ಲಿ ಮಸ್ತ್ ಅದ. ಟಿವಿ ಕೊಟ್ಟಾರ, ಬಟ್ಟೆ ಇಟ್ಕೊಳಕ್ ಜಾಗ ಕೊಟ್ಟಾರ, ವಾಶ್ರೂಮ್ ಹೋಲಕ್ ರೂಮ್ ಅದ, ವಾಟರ್ ಬಾಟ್ಲಿ ಕೊಟ್ಟಾರ, ಎರಡು ಬೆಡ್ ಕೊಟ್ಟಾರ, ಒಂದ್ ಟಿವಿ ಕೊಟ್ಟಾರ.
ಇನ್ನೇನ್ ಮಾಡ್ಯಾರ ಮಾಡ್ಯಾರ.
ಬಾಲ್ಕನಿ ವ್ಯೂ ಒಳಗಂತೂ ಆ ಆ ಸೈಡ್ ಹೋಗಿ ನೀರೇ ಕೊಟ್ಟಾರ. ಇದು ಸ್ಟೇಟ್ ಹೋದ್ರ ಅಂಕೋಲ, ಅಂಕೋಲಾದಿಂದ ಹುಬ್ಳಿ, ಈ ಕಡೆ ಹೋದ್ರ ಸಿರ್ಸಿ. ಹಾವೇರಿ ಒಳಗ ನನ್ ಫ್ರೆಂಡ್ ಇರ್ತಾನ. ಸೊ ಅವ್ನ್ ಮನಿಗ್ ಬಾ ಅಲ್ಲತ್ತಾರ. ಆ ಕಡೆ ಈಗ ಹೆಂಗ ಹುಬ್ಳಿ ಒಳಗ್ ಸ್ಟೇ ಮಾಡ್ಬೇಕಂತ ಪ್ಲಾನ್ ಇತ್ತು. ಸೊ ಇವಾಗ ಹಾವೇರಿ ಒಳಗ್ ಸ್ಟೇ ಮಾಡಿ ಹುಬ್ಳಿ ಸಿದ್ದಾರೂಢ ಮಠಕ್ಕ ಆಮೇಲೆ ಹೋಗೋಣ ಅಂತ ಪ್ಲಾನ್ ಚೇಂಜ್ ಆಗದ, ಅದಕ್ಕೆ ತೋರ್ಸಾತೀನಿ. ಅದ್ಭುತವಾದಂತಹ ರಸ್ತೆಗಳು ಇವಾಗ ಪ್ರಾರಂಭ ಆಗುತ್ತೆ ಅನ್ನೋ ಗೊತ್ತಿಲ್ಲ. ನಮ್ಮಲ್ಲಿ ಇರುವ ಸರ್ಕಾರಿ ಶಾಲೆಗಳಿಗೂ ಈ ಉತ್ತರ ಕನ್ನಡದಲ್ಲಿರುವಂತಹ ಸರ್ಕಾರಿ ಶಾಲೆಗಳಿಗೂ ಏನ್ ವ್ಯತ್ಯಾಸ ಅಂತಂದ್ರ, ಅದು ನೋಡ್ರಿ ಹಂಚಿನ ಮನೆ ಇದು ಅಂತರವಳ್ಳಿ ಅಂತ ಹೇಳಿ ಉತ್ತರ ಕನ್ನಡದಾಗ ಬರ್ತದ. ಹಂಚಿನ ಶಾಲೆ ಇದು, ಹಂಚಿಂದು. ಸೊ ನಮ್ ಕಡೆಗೆ ಹಂಗ ಇರಂಗಿಲ್ಲ, ನಮ್ದು ಆರ್ ಸಿ ಸಿ ಬಿಲ್ಡಿಂಗ್ ಬರ್ತದ. ಸೊ ನೋಡಕ್ ಸ್ವಲ್ಪ ನಮಗೂ ಇದಕ್ಕೂ ಡಿಫ್ರೆನ್ಸ್ ಅನ್ಸೆ ಅನಿಸ್ತದ. ಇಲ್ಲಿನ ಮಕ್ಕಳಾಗಿರ್ಬೋದು, ಅವ್ರ ಭಾಷೆ ಆಗಿರ್ಬೋದು, ನಮ್ಮಲ್ಲಿರೋಂಥ ಮಕ್ಕಳಾಗಿರ್ಬೋದು, ಅವ್ರ ಭಾಷೆ ಆಗಿರ್ಬೋದು. ನೋಡ್ರು ನೀವು ಮಂಗುನ. ಇವಾಗ ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನ ಇನ್ನೊಂದು ಸರ್ಕಾರಿ ಶಾಲೆ ತೋರಿಸ್ತೀನಿ. ಈ ಸಾಲಿ ಏನಾರ ನೀವು ನೋಡಿದ್ರ ಪಕ್ಕ ಚಿತ್ತಾಗ್ತಿರ್ ಬೈ.
ಕಾಡಿನ ಮಧ್ಯದಲ್ಲೇ ಇರೋ ಹೊಲಗಳು, ಅದರಲ್ಲಿ ಒಂದು ಪುಟ್ಟ ಹಂಚಿನ ಮನೆಗಳು. ಮನೆಯಿಂದ ಒಬ್ರು ಇಲ್ಲ ಇಬ್ರು ಮಕ್ಕಳು ಶಾಲೆಗೆ ಅಂತ ಬರ್ತಾರೆ. ಹಚ್ಚು ಹಸಿರಾದ ವಾತಾವರಣ, ತಣ್ಣನೆಯ ಗಾಳಿ, ಪರಿಶುದ್ಧವಾದ ಮನಸ್ಸುಗಳೊಂದಿಗೆ ಸರ್ಕಾರಿ ಶಾಲೆಗೆ ಬರುವಂತಹ ಮಕ್ಕಳನ್ನ ಹಾಗೆ ಈ ಶಾಲೆಯನ್ನ ನೋಡಿದ್ರೆ ನನಗೂ ನನ್ನ ಬಾಲ್ಯದ ದಿನಗಳು ನೆನಪಾದ್ವು. ವಿಡಿಯೋ ಮಾಡ್ತಿರ್ಬೇಕಾದ್ರೆ ಶಾಲೆಯಿಂದ ಹೊರಬಂದ ಸರ್ ಕೇಳಿದ್ರು,
ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಸರ್ ಕೇಳಿದ್ರು. ಸರ್ ನಮ್ಮ ಕಡೆಗೂ ಇಲ್ಲಿಂದ ಸ್ಕೂಲ್ಗೂ ತುಂಬಾ ಡಿಫ್ರೆಂಟ್ ಇದೆ, ಅದಕ್ಕೋಸ್ಕರ ತಗೋತಾ ಇದ್ದೀನಿ, ಅದು ಬಿಟ್ರೆ ಏನಿಲ್ಲ ಅಂದೆ. ಓಕೆ ಅಂತ ಅಂದ್ರು.
ಯಾಣ ಹೋಗೋದಾರ ಇದ್ದೇವಲ್ಲ.
ಹಾ ಮತ್ತ ಈ ಕಡೆ ಬಂದ್ ಹೋಗ್ಬೇಕ್ ನಾವ್ ಯಾಣ ಹೋಗ್ಬೇಕಂದ್ರ. ನನ್ನ ಹತ್ರ ಏನಾರ ಇವಾಗ ಡ್ರೋನ್ ಇದ್ದಿದ್ರ ನಾ ನಿಮಗ ಸ್ವರ್ಗನೇ ತೋರಿಸ್ತಿದ್ದ. ಇವಾಗ ಡ್ರೋನ್ ಇಲ್ಲ ಅಂದ್ರು ಏನು ಸ್ವರ್ಗ ನೋಡ್ಬೇಕಲ್ಲ, ನೋಡಿ.
ಬರೀ ಹದಿನಾರು ನೂರು ಕಿಲೋಮೀಟರ್ ರನ್ ಆಗಿರುವಂತಹ ಗಾಡಿನ ನಾನು ಸೆಕೆಂಡ್ ಹ್ಯಾಂಡ್ ಅಲ್ಲಿ ತಗೊಂಡೆ. ಆ, ತುಂಬಾ ಒಳ್ಳೆ ಬಜೆಟ್ ಅಲ್ಲಿ ಒಂದು ಹೊಸ ಗಾಡಿ ಬಂತು ಅಂತ ಸೆಕೆಂಡ್ ಹ್ಯಾಂಡ್ಗೆ ಹೋದೆ. ನನ್ಗೇನ್ ಖಾಯಶ್ ಇರ್ಲಿಲ್ಲ ಹೊಸ ಗಾಡಿನಲ್ಲಿ ಹಿಂಗ ಆ, ಹಾಕಿರೋ ಬಟ್ಟೆನ ತೆಗೆದ್ಬಿಟ್ಟು ಅದಕ್ಕೆ ತಗೊಂಬರ್ಬೇಕು ಅಂತೇನಿಲ್ಲ. ಒಳ್ಳೆ ಬಜೆಟ್ ಅಲ್ಲಿ ಸಿಕ್ತು. ಅದೇ ಉಳ್ದಿರೋ ದುಡ್ಡನ್ನ ಇಟ್ಕೊಂಡು ನಾನು ಟ್ರಾವೆಲ್ನ ಮಾಡ್ಬೋದು. ಸೊ ಪ್ರತಿಯೊಂದು ವಸ್ತು ತಗೊಳ್ಳಿ, ಪ್ರತಿಯೊಂದು ಗ್ಯಾಜೆಟ್ಸ್ ತಗೊಳ್ಳಿ, ಪ್ರತಿಯೊಂದು ರೂಪಾಯಿ ಕೂಡ ನನ್ನದೇ ಆಗಿರ್ತದ. ನಮ್ಮ ಮನೆಯಿಂದ ಒಂದ್ ರೂಪಾಯಿ ತಗೊಳಲ್ಲ. ಸೊ ಎಲ್ಲಿಂದ ದುಡ್ಡು ಅಂದ್ರ ಇದೇ ಬರುವಂತಹ ಯೂಟ್ಯೂಬ್ ಇಂದ, ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡುವಂತಹ ಪ್ರಮೋಷನ್ ಇಂದ. ಇವಾಗ ಬಹಳ ಜನ ಅನ್ಕೋತಿರ್ತೀರಿ, ಅಣ್ಣ ಆರಾಮ್ಸೆ ಒಬ್ನೇ ಆರಾಮಾಗಿ ಟ್ರಾವೆಲ್ ಮಾಡ್ಕೊಂತಾನ ಅಂತ ಹೇಳಿ. ಸೊ ಎಲ್ಲಾರ್ ಮನೇಲಿ ಪ್ರಾಬ್ಲಮ್ ಹೆಂಗ್ ಅದಾವ, ನಮ್ಮ ಮನ್ಯಾಗೂ ಹಂಗೆ ಅದಾವ. ನಿಮ್ ಮನೆಗ್ ಹೆಂಗ್ ಟ್ರಾವೆಲ್ ಮಾಡಕ್ ಹೊರಗ್ ಬಿಡಂಗಿಲ್ಲ, ನಮ್ಮ ಮನ್ಯಾಗೂ ಬಿಡಂಗಿಲ್ಲ. ಆಮೇಲೆ ಕೆಲ ಆ, ದುಡ್ಡು ಕೇಳ್ಕೊಂಡು ತಗೊಂಡು ನಾ ಟ್ರಾವೆಲ್ ಬರಂಗಿಲ್ಲಲ್ಲ, ನನ್ ದುಡ್ಡೇ ನಾ ಜಮಾ ಮಾಡ್ಕೊಂಡ್ ತಗೋತೀನಿ. ನಿಮ್ಗೆ ಗೊತ್ತಾ, ಸುಮಾರು ಒಂದ್ ಎರಡು ವರ್ಷ ಸನಿ ಆಗ್ಲತ್ತದ ನಾ ಯಾವ್ದು ಟ್ರಾವೆಲ್ ಮಾಡಿಲ್ಲ. ಕಾರಣ ಆ, ದುಡ್ಡಿನ ಪ್ರಾಬ್ಲಮ್ಮು. ಸೊ ಈ ದುಡ್ಡನ್ನ ನಾನು ಜಮಾ ಮಾಡೋದಕ್ಕೆ ಇವಾಗ ಎರಡು ವರ್ಷ ಶ್ರಮ ಪಟ್ಟಿದ್ದೀನಿ. ಆ ದುಡ್ಡಿಂದಾನೆ ಇವಾಗ ವಿಡಿಯೋ ಮಾಡ್ತಾ ಇರುವಂತಹ ಈ ಐಫೋನ್ ಆಗಿರ್ಬೋದು, ನನ್ನ ಹತ್ರ ಇರುವಂತಹ ಈ ಸುಜುಕಿ ವಿಸ್ಟ್ರೋಮ್ ಗಾಡಿ ಆಗಿರ್ಬೋದು. ಮನೆಯಿಂದ ಒಂದ್ ರೂಪಾಯಿ ತಗೊಳ್ಳಲ್ಲ ಅನ್ನೋದಕ್ಕೇನೆ ನನ್ಗ ನಾನು ಎಲ್ಲಾದ್ರೂ ಹೋಗ್ತೀನಿ ಅಷ್ಟೇ, ಕಾರಣ ಅಷ್ಟೇ.
ಸಿರಸಿನಲ್ಲಿ ಹೋಗ್ತಿರ್ಬೇಕಾದ್ರೆ ಈ ಮನೆಗಳು ಕಣ್ಣಿಗೆ ಬಿದ್ವು. ಇದು ಸುಮಾರು ಎರಡರಿಂದ ಮೂರು ಅಂತಸ್ತಿನ ಹಂಚಿನ ಹಳೆಯ ಮನೆಗಳು, ಅಂದ್ರೆ ಸುಮಾರು ನೂರು ವರ್ಷಗಳ ಹಳೆಯ ಮನೆಗಳು.
ಅನ್ಎಕ್ಸ್ಪೆಕ್ಟೆಡ್ ದೇವಸ್ಥಾನ ನೋಡ್ತಾ ಇದ್ದೀನಿ. ನನ್ಗೆ ಗೊತ್ತೇ ಇರ್ಲಿಲ್ಲ, ಇಲ್ಲಿ ಬರೋ ಪ್ಲಾನೇ ಇರ್ಲಿಲ್ಲ. ದಾರಿಲಿ ಹೋಗ್ತಿರ್ಬೇಕಾದ್ರೆ ನೋಡ್ದೆ ಇಲ್ಲೇ ಇದೆ ದೇವಸ್ಥಾನ ಅಂತ. ಬನ್ನಿ ನೋಡೋಣ. ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೆ ಇರುತ್ತೆ. ಇವಾಗ ಒಂದು ಮೂರುವರೆ ಆಗ್ತಾ ಇರೋದ್ರಿಂದ ಇವಾಗ ಅನ್ನಪ್ರಸಾದ ಇರಲ್ಲ. ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ಆ ಅರ್ಚಕರು ಹೂ ಕೊಟ್ರು. ಸದ್ಯಕ್ಕೆ ಆ ಹುಡುಗಿ ಇಲ್ಲ, ಅಮ್ಮನಿಗೆ ಒಯ್ಬೋದು ಇದು ನಮ್ಮ ಅಮ್ಮನಿಗೆ.
ಇಲ್ಲೇ ನೋಡ್ತಾ ಇದ್ದೀರಾ, ಹತ್ತೊಂಬತ್ ನೂರ ಮೂವತ್ತರಿಂದ ಕೋಣವಧೆಯನ್ನ ನಿಲ್ಲಿಸಲಾಗಿದೆ. ಅಂದ್ರೆ ಇದಕ್ಕಿಂತ ಹಳೆಯ ದಿನಗಳಲ್ಲಿ ಇಲ್ಲಿ ಕೋಣವಧೆಯನ್ನ ಮಾಡಲಾಗ್ತಾ ಇತ್ತು. ಇಲ್ಲಿ ಕೋಣವಧೆ ಮಾಡಬೇಕು ಅಂತ ತಂದಿರುವಂತಹ ಕೋಣವನ್ನ ವಧೆ ಮಾಡಬಾರ್ದು ಅಂತ ಸರ್ಕಾರ ನಿಷೇಧಿಸಿದಾಗ ಆ ಕೋಣವನ್ನ ಹಾಗೆ ಇಟ್ಟಿದ್ದಾರೆ. ಅದನ್ನ ಇವಾಗ ದೇವರ ರೂಪದಲ್ಲಿ ಪೂಜೆ ಮಾಡಲಾಗ್ತಾ ಇದೆ.
ಅದ್ಭುತವಾದಂತಹ ಮಾರಿಕಾಂಬ ದೇವಸ್ಥಾನ ಇದು ಸಿರಸಿಯಲ್ಲಿರುವಂತಹದ್ದು. ತುಂಬಾ ಅದ್ಭುತವಾದ ಈ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದ್ಮೇಲೆ ನೀವೇನಾದ್ರೂ ಚಪ್ಲಿನ ಇಡ್ಬೇಕು ಸೈಡ್ಗೆ ಅಂತಂದ್ರೆ ಇಲ್ಲಿದೆ ಚಪ್ಲಿ ಇಡುವಂತ ಜಾಗ. ಹೊರಗಡೆ ಬಿಟ್ರೆ ಬರೀ ಒಂದ್ ರೂಪಾಯಿ, ಆ ಪಿಸ್ಬಿನಲ್ಲಿ ಹಾಕಿಟ್ರೆ ಎರಡು ರೂಪಾಯಿ. ಬನವಾಸಿಯಿಂದ ಹಾವೇರಿ ಹೋಗೋ ರೂಟ್ ಅನ್ಕೋತೀನಿ ಇದು. ಇಲ್ಲಿ ಒಂದ್ ಹೊಲಕ್ ಬಂದಿನಿ, ಹೆಂಗದ ಗೊತ್ತೇನ್ರಿ ಇದು? ನೀವು ಪಬ್ಜಿ ಗೇಮ್ ಆಡ್ದವ್ರಿಗೆ ಗೊತ್ತಿರ್ತದ ಪಕ್ಕ, ಇದು ಹಂಗೆ ಅದ.
ಈ ಯಾದಗಿರಿ ಸೈಡ್ ಅಂತೂ ಬೆಳತಾರ ನೋಡ್ತೀನಿ, <clears throat> but ಈ ತರ ಕಟ್ಟಿಟ್ಟಿದ್ದು ನಾ ನೋಡಿರ್ಲಿಲ್ಲಪ್ಪ. ಅದಕ್ಕೆ ಇದೇನೋ ಒಂಥರ ವಿಚಿತ್ರ ಅನಿಸ್ತು. ನಾ ಅಷ್ಟೇ ನೋಡೋದಲ್ಲ, ನಿಮಗ್ನು ತೋರಿಸ್ಬೇಕು ಅಂತೇಳಿ ವಿಡಿಯೋ ಮಾಡತ್ತೀನಿ.
ಇಲ್ಲಿ ಕೈ ತೋರ್ಸೋನೆ ನನ್ನ ಫ್ರೆಂಡು. ಇವ್ರ ಮನೆಗೆ ಇವತ್ತು ನಾನು ಬಂದಿದ್ದು ಒಂದಿನ ಇದ್ದು ಹೋಗೋಣ ಅಂತ. ಆದ್ರೆ ಬಂದಿರುವಂತಹ ಪರಿಸ್ಥಿತಿ ದಿನ ಸರಿ ಇರಲಿಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ.
ಗುಂಗುರುಗೊಪ್ಪ ಗುಂಗುರುಗೊಪ್ಪನಾಗಿದ್ದೀವಿ.
ಹ್ಮ್
ಇದೆಲ್ಲ ಹಳೆ ಮನೆಗಳು ಈ ತರ, ಅಂದ್ರೆ ಅರೆ ಮಲೆನಾಡ್ ಸ್ಟಾರ್ಟ್ ಆಗ್ತದಲ್ಲ, ಸೊ ಅಲ್ಲಿಂದ ಮನಿ ಅದು.
ಹ್ಮ್ ಹ್ಮ್
ಆ, ಈ ಮನಿ ಎಲ್ಲ ನೋಡ್ರಿ. ಇದು ಇದಕ್ಕೇನಂತ ದಿನೇಶ? ಒಲಿ. ನಮ್ ನೀವೂ ಒಲಿನೇ ಅಂತೀರಿ.
ಒಲಿವ್ರಿ. ಹ್ಮ್
ಇಲ್ಲೇ ನೀರ್ ಈ ಬಿಸಿ ನೀರವ ಇವು?
ಹ್ಮ್ ಇಲ್ಲ, ಇನ್ನ ಕಾಸ್ಬೇಕು.
ಏ ಅವರು ಸ್ವಲ್ಪ ಬಿಸಿ ಇವಕ್ಕ ಇವಕ್ಕ ಸ್ವಲ್ಪ ಚೇಂಜ್ ಅದ.
ಬಿಸಿ. ಹ್ಮ್
ಸರಿ ನೋಡ್ರಿ ಎಷ್ಟು ಆ, ವಿಚಿತ್ರ ಅದ ಅಂತ. ಇಲ್ಲೇ ಕಾಸ್ತಾರ, ಇದು ಹೋಗಿ ಹೋಗೋದು ಸಪ್ರೇಟ್.
ಹಾ
ಯಾವ್ದ್ರಿ? ಸುಮ್ಮ ಊಟ ಮಾಡಾದ್ರೆ ಸ್ವಲ್ಪ ತಗೊಂಡೇನ್ರಿ. ಗುಂಗೂರು ಗೊಪ್ಪದೊಳಗಿರಂತಹ ಊರೊಳಗ ನಾ ದಿನೇಶ್ ಒಳಗ ಮನಿಗೆ ಏನ್ ಬಂದಿಲ್ಲ, ಅವ್ರದ್ದು ಫ್ಯಾಮಿಲಿ ಇದು. ಸೊ ಈ ಮನಿದು ಹಿಸ್ಟ್ರಿ ಹೆಂಗದ ನೋಡ್ರಿ. ಆ, ಈ ಮನಿ ಅದು ಕತ್ತಲ್ ಕೋಣೆ, ಇವಾಗ ಲೈಟ್ ಹಾಕ್ಬಿಟ್ರಲ್ಲ. ಹಾ, ಈ
ಇದು ಆಕ್ಚುಲಿ ಮುಂಚೆ ದನದ ಕೊಟ್ಟಿಗೆ ಐತಣ್ಣ.
ಇದು ಹಾ ಹಾ ಅಂದ್ರೆ ಏನ ತೆಗ್ಗ ಐತಿ ಇದು.
ಹಾ, ಇದು ಇದೇನು ಇದು ನೋಡತ್ತಿ ನೋಡ, ಇಂಥವ್ ಐದು ತಳಗಿದ್ವು. ಹಾ, ಬಾಳ್ ತೆಗ್ಗ ಐತೆ ಅನ್ಕೋ.
ಹಾ
ಐದ್ ಸ್ಟೆಪ್ಸ್ ಇದ್ವು ತಳಗ. ಅಂದ್ರೆ ನೀನ್ ಜಸ್ಟ್ ಇಮ್ಯಾಜಿನ್ ಮಾಡಿ ಎಷ್ಟು ಮ್ಯಾಲ್ ಬರ್ತೈತಿ.
ಹಾ ಹಾ ತೆಗ್ಗ ಇತ್ತು. ಇದನ್ ಸ್ವಲ್ಪ ಮಾಡಿಫಿಕೇಶನ್ ಮಾಡ್ರೇನ್ ಈಗ?
ಈಗ ಸ್ವಲ್ಪ ಮಾಡಿಫೈ ಮಾಡ್ಯಾರ ಅದನ್ನ.
ಅದೇ ಇದು ಕೆಳಗೆ ಇನ್ನೊಂದ್ ಸ್ವಲ್ಪ ಎತ್ತರ ಮಾಡ್ಕೊಂಡು ಇದು ಮೇಲ್ಗಡೆ ಏನದ ಬಾ ತೋರ್ಸ್ ಬಂಗೆ.
ಹಾ, ಇಲ್ಲೆಲ್ಲ ಇಲ್ಲಿ ಮ್ಯಾಲ ಏನ್ ನೋಡತ್ರಲ್ಲ.
ಹಾ ಹಾ ಹಾ
ಸೊ ಈ ಜಾಗ ಏನ್ ನೋಡತ್ತಿಲ್ಲ ಅಣ್ಣ ನೀನ, ಇದು ಎಂಟೈರ್ ಇದು ನಮ್ಗೆ ಹೆಂಗಂದ್ರ ಸ್ಟಾಕ್ ಇಟ್ಕೊಳಕ.
ಹಾ
ಇಲ್ಲಿ ಭತ್ತ ಗಿತ್ತ ಎಲ್ಲ ಬೆಳೆದಿರ್ತಿದ್ವಲ್ಲ, ಅಕ್ಕಿ ಜೋಳ.
ಸ್ಟಾಕ್. ಹಾ, ಲೈಟ್ ಇಲ್ಲ ಇಲ್ಲಿ?
ಇಲ್ಲ, ಲೈಟ್ ಇಲ್ಲ ಇಲ್ಲಿ.
ಹಾ ಹಾ ಅಲ್ಲೇನ್ ರೂಮ್ ಅದಲ್ಲ ಒಂದು.
ಒಂದ್ ರೀತಿ ಇದು ಒಂದ್ ಮುಂಚೆ ನಾವ್ ಸಣ್ಣವರಿದ್ದಾಗ ಅನ್ಸ್ತಿದ್ವಣ ಈ.
ಹಾ, ಈಗಲೂ ಹಂಚಿಕೆನೆ ಹೊಂಟದ.
ಹಾ, ಇದು ನೀವು ಬಾಳ್ ಡಾರ್ಕ್ ಐತಿದೆ.
ಹಾ
ರಾರ ನಮ್ಮ ಅಜ್ಜಿಯರೆಲ್ಲ ಅನ್ಸ್ಬಿಡ್ತಿದ್ರು ನಂಗ.
ಹಾ, ಇವಾಗ ಇಲ್ಲೆಲ್ಲ ಝಲ್ ಝಲ್ ಅಂತ ಹೇಳಿ. ಹ್ಮ್ ಹಾ
ಏ ನಿಂಗ್ ಹೇಳೇನ, ಒಂದೊಂದ್ಸಲ ಅದು ಅದು ಒಂದ್ ಯಾವ್ದೋ ಪ್ಲಾಂಟ್ ಬರ್ತೈತಪ್ಪ.
ಹ್ಮ್
ಆ ಪ್ಲಾಂಟ್ ಅಳ್ಳಾಡಿದ್ರ ಗೆಜ್ಜೆ ಶಬ್ದ ಬಂದಂಗ ಬರ್ತೈತಿ. ಪ್ಲಾಂಟ್ ಅಳ್ಳಾಡಿದ್ರ ಗೆಜ್ಜೆ ಶಬ್ದ ಬಂದಂಗ ಬರ್ತೈತಿ.
ಎಲ್ಲಿದೆ ಆ ಪ್ಲಾಂಟ್?
ಈಗಿಲ್ಲ, ಈಗ ಈಗಿಲ್ಲ, ಮುಂಚಿರ್ತಿದ್ವು ಅವು.
ಹಾ ಹಾ ಇಲ್ಲೋ ಈಗ ಈ ಮನಿಯೊಳಗ ಎಲ್ಲರೂ ಇದ್ದೀವಿ ಅಂತ ಹೇಳಿ ಹಿಂಗ್ ಕಾಣ್ಸಾತದ.
ಈ ನಮ್ಮೂರಾಗ ಆತು. ಹ್ಮ್
ಒಂದ್ ವೇಳೆ ಈ ಮನ್ಯಾಗ ಒಬ್ರೇ ಇದ್ದಿದ್ರು ಅಂದ್ರ?
ಇದೇ ನೀ ಲಾಸ್ಟ್ ವೀಕ್ ಬಂದಿದ್ರ ಫುಲ್ ಕತ್ಲ, ಯಾರು ಇರ್ಲಿಲ್ಲ ಇಲ್ಲಿ.
ಹಾ, ಯಾಕ? ಅದೇ ಹೇಳತ್ತೀನ, ಈಗ ಏನೋ ಒಂದು ಇದು ಸಿಚುವೇಶನ್ ಅದ ಅಂತ ಎಲ್ಲರೂ ಇದ್ದೀವಿ.
ಹಾ ಹ್ಮ್ ಇಲ್ಲಿ ಆಕ್ಚುಲಿ ಎಲ್ಲ ಭತ್ತ ಏನೇನ್ ದವಸ ಧಾನ್ಯ ಎಲ್ಲ ಬೆಳಿತಿದ್ರಲ್ಲ.
ಹಾ, ಈ ಜಾಗದಾಗ ತಂದು ಇಡ್ತಿದ್ರ
ಹಾ, ಈಗ ಎಲ್ಲ ಸ್ಟಾಕ್ಸ್ ಎಲ್ಲ ಇಲ್ಲಿ ಇಡ್ತಿದ್ರ.
ಫ್ರೆಂಡ್ಸ್. ಏನಾದ್ರೂ ಒಂದ್ ವೇಳೆ ಆದ್ರೆ ಅವ್ರದ್ದು ಇನ್ನೊಂದು ಊರು ಯಾವ್ದು?
ಚಿನ್ನ ಮುಳುಗುಂದ.
ಚಿನ್ನ ಮುಳುಗುಂದಾಗ ಹೋದ್ವಿ ಅಂತಂದ್ರ.
ಹೆಂಗಿತ್ ಗೊತ್ತ ನಮ್ಮೂರ?
ಹಾ
ಹಿಂದ್ ಗುಡ್ಡ, ತಳಗ್ ಮನಿ.
ಹಾ
ಗುಡ್ಡ ತಳಗ್ ಮನಿ ಇತ್ತು.
ಹಾಗೆ ಮನೆ ನೋಡ್ತಾ ರಾತ್ರಿಯಾಗಿತ್ತು, ಮಲ್ಕೊಂಡ್ಬಿಟ್ವಿ.
ಬೆಳಗ್ ಬೆಳಗ್ಗೆ ಚಹಾ ಮಾಡಿಕೊಟ್ರು, ಚಹಾ ಕುಡಿಯತ್ತೇನೆ. ಹಾ ಸೊಗ್ ನಾವಿದ್ದಂಥ ಏರಿಯಾ ಇದು. ನಾವು ರಾತ್ರಿ ಎಲ್ಲಿ ಮಲ್ಕೊಂಡಿದ್ವಿ ಅಂತಂದ್ರೆ ಈ ಮನೆಯೊಳಗೆ. ನಾ ಮಲ್ಕೊಳಣ ಈ ಜಾಗದೊಳಗೆ ನಾವು ಮಲ್ಕೊಂಡಿದ್ವಿ. ಮನಿ ಮಾತ್ರ ಹಳಿ ಮನಿ, ಭಾರಿ ವೈಬ್ ಕೊಟ್ಟದ, ಚಲೋ ಅದ. ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕೊಡ್ಲತ್ತಾರ, ಭಾಳ ಇಷ್ಟ ಆಯ್ತು ಇವರದು ಸತ್ಕಾರ. ಅದು ಅದೊಂದು ಮನೆ, ಇದೊಂದು ಮನೆ. ದೇವಸ್ಥಾನದಲ್ಲಿರುವಂಥ ದೇವರ ಹಾಡು, ಗಿಳಿಗಳ ಸೌಂಡು, ನಮ್ಮ ಜೊತೆ ಇದ್ದವರೆಲ್ಲ ಇವರು. ಇಲ್ಲಿ ಯಾಕೆ ಇಷ್ಟು ಕಾರ್ಗಳು, ಇವ್ರ ಮನ್ಯಾಗ ಯಾಕೆ ಇಷ್ಟು ಜನ ಅರ ಅಂತಂದ್ರ, ಖರೆ ಅಂತಂದ್ರ ದಿನೇಶ್ ಅವ್ರದ್ದು ಅಜ್ಜಿ ತೀರ್ಕೊಂಡಾರ. ದಿನೇಶ್ ಅವ್ರ ಅಜ್ಜಿ ತೀರ್ಕೊಂಡು ನಾಲ್ಕು ದಿನ, ಐದನೇ ದಿನ ಇವತ್ತ ತಿಥಿ ಅದ. ತಿಥಿ ಊಟ ಊಟ ಮಾಡ್ಕೊಂಡೆ ಊರಿಗೆ ಹೋಗ್ಬೋದು ನಾವು. ಬಟ್ ಇದು ಬಂದಂಥ ಟೈಮ್ ಸರಿ ಇರಲಿಲ್ಲ, ಬಟ್ ಸತ್ಕಾರ ಚಲೋ ಐತೆ ನಮ್ಮದು.
ಆಯಿಲ್ ಚೆಕಿಂಗ್ ಎಲ್ಲ ನಡೀತದೆ. ಹೀರೋ ಹೀರೋ ಹೆಂಗದ ನೋಡ್ರಿ ಇಲ್ಲಿ ಫುಲ್ ಅಣ್ಣ ರಾಕ್.
ಇವೆಲ್ಲ ಅಡಿಕೆ ತೋಟ ಇದು ನಿಮ್ದು?
ಹಾ
ಹಾ, ಇದು ನಡೋಕೆಲ್ಲ ಬಾಳೆಗೊನೆ ದಂಡಿಗೆ ಹಾಕಿರಿ.
ಹ್ಮ್
ಇವೆಲ್ಲ ಅಡಿಕೆ ಸಸಿ ಅಲ್ಲ? ಅಡಿಕೆ ಸಸಿ.
ಅವೆಲ್ಲ ಅಡಿಕೆ ಸಸಿಗಳು ಬಾಳ ಹೈಟ್ ಅನ್ಕೋ. ಈಗ ಏನದ ನೋಡು, ಈ ಈ ಪ್ರೆಸೆಂಟ್ ಏನದಲ್ಲ ಅಣ್ಣ, ಇದ್ರದ್ದು ಎರಡ್ ಪಟ್ ಮ್ಯಾಲ ಹೋಗ್ತದ ಎತ್ತರ.
ಹಾ ಹಾ ಇನ್ನ ಎತ್ತರ ಆಗ್ತದೆ. ಇದು ವೈಟ್ ಅಂದ್ ಇಲ್ಲಿ ಏನೋ ಹಚ್ತಾರಲ್ಲ, ಏನಿದೆ ಇಂತಲ್ಲಿ?
ಅದು ಸುಣ್ಣ ಹಚ್ತೀವಿ ಅದಕ್ಕೆ.
ಎದಕ್ ಹುಳ ಹತ್ಬಾರ್ದು ಅಂತ?
ಹುಳಕ್ಕಲ್ಲ, ಬಿಸಿಲು ಹತ್ತಬಾರ್ದು ಅವಕ್ಕ.
ಹಾ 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 ಹಾ
ಅವಕ್ ಬಿಸಿಲು ಒಟ್ಟ ಆಗ್ ಬರಂಗಿಲ್ಲ.
ಈ ಅಡಿಕೆ ಬೆಳಿಬೇಕು ಅಂತಂದ್ರ ನಮ್ ಕಡೆಗೆ ತೊಗರಿ ಜೋಳ ಬೆಳೆದಂಗ ಬರಂಗಿಲ್ಲ. ಎಂಟ್ ತಿಂಗಳಿಗೆ ಒಂದ್ ವರ್ಷ ಒಳಗೆ ಎಲ್ಲ ತಗೊಳಕ. ಇವ್ರು ಒಂದ್ಸಲ ಹಚ್ಚಿದ್ರ ಅಂದ್ರ ಎಂಟರಿಂದ ಒಂಬತ್ತು ವರ್ಷ ಬೇಕು ಕಾಯಿ ಕೊಡಾಕ. ಸೊ ಒಂದ್ಸಲ ಕಾಯಿ ಕೊಡಕ್ ಸ್ಟಾರ್ಟ್ ಆಯ್ತಂದ್ರ ಆ ಕಡೆ ಇಪ್ಪತ್ತು ವರ್ಷ ಕಾಯಿ ಕೊಡ್ತದ. ಅಂದ್ರೆ ಟೋಟಲ್ ಒಂದ್ ಮೂವತ್ತು ವರ್ಷದ ಗಿಡ ಅನ್ಕೋಬಹುದು ಇದು. ಸೊ ಒಂದ್ಸಲ ಕಟಾವಿಗೆ ಎಷ್ಟು ಬರ್ಬೋದು?
ಹಾ
ಒಂದ್ಸಲ ಕಟಾವಿಗೆ ಅಂದ್ರ ಎರಡ್ ಎಕರೆ ಕಟಾವಿಗೆ ಒಂದ್ಸಲ ಕಟಾವ್ ಬತ್ತಂತ ತಿಕ್ಕೋ, ಒಂದ್ ಎಷ್ಟು ಲಕ್ಷ ಬರುತ್ತ?
ಹಾ ಹಾ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ.
ನಾಲ್ಕ್ ನಾಲ್ಕೂವರೆ ಲಕ್ಷ ಬರುತ್ತ. ಖರ್ಚೆಲ್ಲ ತೆಗೆದ್ರೆ ಒಂದ್ ಮೂರುವರೆ ಲಕ್ಷ ತನ ಉಳಿಬೋದೇನೋ.
ಹ್ಮ್
ಅಂದ್ರೆ ವರ್ಷಕ್ಕೆ ಎಷ್ಟ್ ಸಲ ಕಟಾವ್ ಕೊಡ್ತದ?
ಮೂರ್ ಸಲ.
ಮೂರ್ ಸಲ ಕಟಾವ್ ಕೊಡ್ತದ ಅಂದ್ರೆ ಲೆಕ್ಕ ಮಾಡ್ರ ಒಂದ್ ಹನ್ನೆರಡು ಲಕ್ಷ ಹಿಂಗ ಆಗ್ತದ. ಸೊ ಅಡಿಕೆಯಿಂದ ಜಾಸ್ತಿ ಲಾಭ ಅದ. ಬಟ್ ಇದು ನಮ್ ಕಡೆ ಉತ್ತರ ಕರ್ನಾಟಕ ಸೈಡ್ ಬೆಳಕೆ ಕಷ್ಟ, ಯಾಕಂದ್ರೆ ಜಾಸ್ತಿ ಬಿಸಿಲು ಇರ್ತದ. ಆಮೇಲೆ ಇಲ್ಲಿ ಫರ್ಟಿಲೈಸ್ ಇದಕ್ಕೂ ಮಣ್ಣಿಗೂ ನಮ್ಮ ಮಣ್ಣಿಗೂ ಅಲ್ಲಿ ವೆದರ್ಗೂ ಇಲ್ಲಿ ವೆದರ್ಗೂ ಚೇಂಜ್ ಇರ್ತದಲ್ಲ. ಸೊ ನಾವು ಬೆಳಕ್ ಆಗಂಗಿಲ್ಲ ಅನ್ಕೋತೀನಿ. ಇದು ಮನೆ ಏನಿದು ಹೊಲ್ದಾಗ?
ಇದು ಕರೆಂಟಿನ ಮನೆ ಅಂತ ಕರಿತೀವಿ ಅದಕ್ಕ.
ಹಾ
ಅಂದ್ರ ಈ ಬೋರ್ವೆಲ್ ಕನೆಕ್ಷನ್ಸ್ ಎಲ್ಲ ಇಲ್ಲಿ ಕೊಟ್ಟಿರ್ತೀವಿ.
ಹಾ ಹಾ
ಅಂಡ್ ನಮ್ದು ಇದು
ಮಳೆ ಬಂದಾಗ್ನು ಇರಾಕೇನಿದು?
ಹಾ ಈಗ ನಾವ್ ಈಗ ಹೊಲಕ್ ರಾತ್ರಿ ನೀರ್ ಗೀರ್ ಬಿಡಾಕ.
ಕೊಟ್ಟಿಗೆ ಅಂತೀವಿ. ಹಾ, ನಾವು ಕೊಟ್ಟಿಗೆ ಅಂತೀವಿ, ನೀವು ಈ ಕಡೆ ಕರೆಂಟಿನ ಮನೆ ಅಂತೀರಿ.
ಇದ್ರೊಳಗ ಇವರು ಕೆಲಸ ಮಾಡೋರು, ಇವ್ರು ಕೇಳೋದವ್ರಂತ. ಸೊ ಇಲ್ಲಿಗೆ ಬಂದಾರ ಅವರು ಇರಂತ ಜಾಗ ಹೆಂಗ್ ಮಾಡ್ಕೊಂಡಾರ ನೋಡ್ರಿ ಹೊಲ್ದಾಗ. ಇದ್ವೆಲ್ಲ ಮಚ್ಚಾರ್ ದಾಮಿದು ಪರ್ದ ಕಡಿಬಾರ್ದು ಅಂತ ಹೇಳಿ, ತ್ವಾಮಿ ಕಡಿಬಾರ್ದು ಅಂತ ಹೇಳಿ. ಹಾ, ಇದು ಅಡಿಗೆ ಮಾಡ್ಕೊಳ್ಳೋದು ನೋಡ್ರಿ ಅವ್ರದ್ದು. ಎಷ್ಟ್ ಚಲೋ ಅದಲ್ಲ, ಮಸ್ತ್ ಅದ. ಈ ಶುಂಠಿ ಹೊಲಕ್ಕೆ ಏನ್ ಬಂದೀವಿ, ನಾ ನಿಮ್ಗ ಶುಂಠಿ ತೋರಿಸ್ಬೇಕಂದಿದ್ದ, ಬಟ್ ಇದು ಇನ್ನ ಕಾಯಿ ಆಗಿಲ್ಲ ಅಂತಪ್ಪ. ಇದು ಇನ್ನ ಈಗೀಗ ಹಾಕಿದ್ದಂತ, ಇನ್ನ ಕಾಯಿ ಆಗಿಲ್ಲ, ಅದಕ್ಕೆ ಕಿತ್ ನೋಡಕ್ ಆಗಲ್ಲ ಅಂದ್ರು. ಸೊ ಇಲ್ಲಿ ಸ್ವಲ್ಪ ಬೇಜಾರಾಯ್ತು, ಇಲ್ಲ ಅಂದ್ರೆ ನಾ ಶುಂಠಿ ಕಿತ್ತಿನೇ ತೋರಿಸ್ತಿದ್ ನಿಮಗ. ಗುಂಗುರುಗೊಪ್ಪ ದಿನೇಶ್ ಅವ್ರದ್ದು ತಾಯಿ ಊರಾಗಿತ್ತು, ಈಗ ತಂದೆ ಊರ. ಇಲ್ಲಿಂದ ಆ ಊರಿಂದ ಈ ಊರಿಗ ಒಂದ್ ಆರ್ ಕಿಲೋಮೀಟರ್ ಡಿಫ್ರೆಂಟ್ ಅದ. ಈ ಇದು ಯಾವ್ದು ಚಿನ್ನ ಮುಳುಗುಂದ. ಬ್ರಿಟಿಷರ್ ಕಾಲೊಳಗ ಇಲ್ಲಿ ಚಿನ್ನ ತೆಗಿತಿದ್ರಂತ, ಅದಕ್ಕ ಇದಕ್ಕ ಚಿನ್ನ ಮುಳುಗುಂದ ಅಂತ ಹೆಸರು ಬಂತ. ನಿಮ್ಮ ಅಜ್ಜರ ಕಾಲಿಂದ ಕಟ್ಸರಂತ ಮನ್ಯಾನ.
ಕಟ್ಸಿದ ಮನಿ ಇದು ಕಂಪ್ಲೀಟ್.
ಓಕೆ, ಇದು ಕೊಟ್ಟಿಗೆನಾ?
ಹಾ, ಕೊಟ್ಟಿಗೆ ಇದೆ.
ಮೇಲ್ಗಡೆನೂ ಅಂಟ ಅದ.
ಹಾ,
ಈ ಅಂಟಕ್ಕೇನೋ ಅಂತೀರಂದಲ್ಲ, ಅಟ್ಟಲ್ ಮನೆ.
ಅಟ್ಟಲ್ ಮನಿ.
ಓಕೆ,
ಯಾರದ ಲಕ್ಷ್ಮಿ
ಇದ್ರ ಹೆಸರ
ನೀನೇ ಕೇಳ್ಬೇಕು ಹೆಸರೇನ್ರ ಇಟ್ರೆ ಏನೇ ಇಟ್ಟಿಲ್ಲ, ನೀನೇ ನಾಮಕರಣ ಮಾಡ್ಬಿಡ.
ಏನು? ಇನ್ನೇ ಇಟ್ಟಿಲ್ಲ. ಪೂರ್ಣಿಮಾ, ಪೂರ್ಣಿಮಾ
ಹುಡುಗಿ ಏ ಬಿಡು ಬಿಡುಪ್ಪ.
ನೋಡತ್ತಿರ್ಲ, ಇದು ತೇರೆಳೆ ಅಂತ ಗಾಲಿಗಳು ಇವ್ರು ಮನೆತನಕ್ ಬಂದಿರೋ ಅಂತದ್ದು. ಅಂದ್ರೆ ಇವ್ರು ಒಂಥರ ದೇವ್ ರಾಜರ ಮನೆತನ ಇದ್ದಂಗಪ್ಪ ಈ ಊರಾಗ. ಹಂಗ ಇಲ್ಲಿ ನೋಡ್ರಿ ಪೂರ್ಣಿಮಾ, ಇಲ್ಲಿ ನೋಡ್ರಿ ವೈಷ್ಣವಿ. ಹಾ, ಇದು ದಿನೇಶ ನಿಮ್ಮನೆ.
ಹಾ, ಇದು ಹಳೇ ಮನೆ. ಈಗ ನೀ ಏನ್ ನಿನ್ನೆ ಕಿಚನ್ ಕೇಳತ್ತಿದ್ದಲ್ಲ, ಈ ಕಿಚನ್ ನೋಡ್ಬಾ, ಈ ಕಿಚನ್ ನೋಡ್ಬಾ, ಇದು ಹೆಂಗೈತಿ.
ಹಾ, ಇವು ಒಂಥರ ಏ ಈ ತರ ನಮ್ ಕಡೆಗೂ ನೋಡಿರ್ತೀನಿ, ಬಟ್ ಇಷ್ಟು ಡೀಪ್ ಆಗೇನು.
ಇನ್ನು ಮ್ಯಾಲ ಹೆಂಗ ಇದು ಹೋಗ್ತದ.
ಹ್ಮ್, ಇಲ್ಲೂ ಮ್ಯಾಗಿನ ಹಿಂಗ ಹೋಗ್ತದ.
ಹಾ,
ಓಕೆ ಓಕೆ ಓಕೆ, ಹಾ ಹಾ,
ಹಳೇ ಮನೆ ಇದು.
ಹಳೆಯ ಮನೆ. ಏ ವೈಬ್ ಚಲೋ ಇರ್ತದ ಇಲ್ಲಿ.
ಹ್ಮ್,
ಇವಾಗ ಈ ಸದ್ಯಕ್ಕೆ ಯಾರು ಅದಾರ ಈ ಮನೆಯೊಳಗೆ?
ನಮ್ ದೊಡ್ಡಪ್ಪರ ಅದಾರ.
ದೊಡ್ಡಪ್ಪರು ಅಂದ್ರೆ ನಿಮ್ದು ಅದೇನು ಇದ್ರೊಳಗ? ಇದು ಅಂಟ ಏನೋ ಇರೋದ?
ಹಾ, ಇಲ್ಲ ಮ್ಯಾಲೆ.
ಓಕೆ, ತೊಗೋಬೋದೇನು?
ಹಾ, ಅದು ಮಣ್ಣಿಂದ ಅದ ಅಣ್ಣ.
ಹಾ,
ಈಗ ಯೂಶಲಿ ಇದ್ರದ್ದೆಲ್ಲ ಹೆಂಗಿರ್ತೈತಿ, ಆ ಆ ಇದು ಇದು ಬರ್ತದೆ ಆರ್ ಸಿ ಸಿ ಇದೆ.
ಓಕೆ ಓಕೆ ಓಕೆ, ಹಾ ಹಾ
ಇದು ಆರ್ ಸಿ ಸಿ ಪೂರಾ ಮಣ್ಣಿಂದ ಐತಿ.
ಹಾ, ಅದೇ ಅದೇ ಧಾಬಿ. ಓಕೆ, ಪೂರಾ ಮಣ್ಣಿಂದು, ಧಾಬಿನೂ ಅಲ್ಲಿದು ಒಂಥರ ಮಣ್ಣ.
ಪೂರಾ ಮಣ್ಣಿಂದ ಇದು.
ನನಗ ಖರೆ ಅಂತಂದ್ರ ಇಂಥ ಮನಿ ಭಾಳ ಇಷ್ಟ ಆಗ್ತಾವ. ಪೂರಾ ಹಳೆ ಮನೆ ಒಳಗ ಏನೋ ಒಂಥರ ಖುಷಿ ಇರ್ತದ, ಆ ಜೀವನ ಬದುಕ್ದಂಗ ಆಗ್ತದ ನನಗೆ ಹಳೆ ತರ. ಚಲೋ ಅದ ಮನಿ.
ಇವತ್ತು ತಿಥಿ ಅದ. ಏನಪ್ಪಾ ಅಂತಂದ್ರ ಅವ್ರ ಮನೆಯೊಳಗ ಅವ್ರ ಅಜ್ಜಿ ತೀರ್ಕೊಂಡದ್ದು ಇವತ್ತ ತಿಥಿ ಅದ. ಸೊ ತಿಥಿ ಮುಗಿಸ್ಕೊಂಡು ಬರ್ಬೋದಿತ್ತು, ಬಟ್ ಇಲ್ಲ, ನಾವು ಹುಬ್ಳಿ ಎಲ್ಲ ಹೋಗಿ ಆಮೇಲೆ ಗುಲ್ಬರ್ಗಾಕ್ ಬರ್ಬೇಕಲ್ಲ, ಅದಕ್ಕೋಸ್ಕರ ಭಾರಿ ನೋಡ್ಕೊಂಡಾರ ಬೈ. ನಮ್ಮ ಮನ್ಯಾಗ ಇಷ್ಟ ನಂಗೆ ನೋಡ್ಕೊಂಗಿಲ್ಲ, ಭಾರಿ ನೋಡ್ಕೊಂಡ್ರ. ಬೈಕ್ನ ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಅಂತೂ ಇಂತೂ ಹುಬ್ಬಳ್ಳಿಯ ಸಿದ್ಧಾರೂಢ ಮಠಕ್ಕ ಬಂದೇ ಬಿಟ್ಟ. ಈ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಸಂಪೂರ್ಣ ವಿಡಿಯೋ ಬೇಕಂದ್ರ ಏಳು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಪ್ಲೋಡ್ ಮಾಡಿರುವಂತಹ ಹುಬ್ಬಳ್ಳಿ ಸಿದ್ಧಾರೂಢ ಮಠ ಅಂತೇಳಿ ನನ್ನ nitya vlogs kannada ಒಳಗೆ ಸಿಗ್ತದ. ಅವಾಗ ಬಂದಿದ್ದ ಸ್ಕೂಟಿ ತಗೊಂಡು ಇವಾಗ ಸುಜುಕಿ ವಿಸ್ಟ್ರೋಮ್ ಗಾಡಿ ತಗೊಂಡ್ ಬಂದಿನಿ. ಸೊ ಅದ್ಭುತವಾದಂತಹ ಜಾಗ, ನೆಮ್ಮದಿ ಸಿಗುವಂತಹ ಜಾಗ. ಇಲ್ಲೆಲ್ಲ ಆಕ್ಚುಲಿ ನಿಜ ಅಂತಂದ್ರ ಒಂದಿನ ಎರಡು ದಿನ ಸ್ಟೇ ಮಾಡ್ಬೇಕು, ಇನ್ನೂ ಮಜಾ ಇರ್ತದ. ಈ ಸಿದ್ಧಾರೂಢ ಮಠದ ಸನ್ನಿಧಿಯಲ್ಲಿ ಈ ರೀತಿಯಾದ ಪ್ರಸಾದ ಇರುತ್ತೆ. ಹುಬ್ಳಿಲಿಂದ ಸೀದಾ ನಮ್ಮ ಮನೆಗೆ ತಂದು ಗಾಡಿ ಹಚ್ಚಿನಿ. ಫಾರ್ಮಾಲಿಟೀಸ್ ಏನದ, ಪೂಜೆ ಮಾಡೋದು ಅದೆಲ್ಲ ಮಾಡಿನ ದೇವ್ರ ಗುಡಿಗೆ ಹೋಗಿ. ಆಮೇಲೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ನೋಡಿರೋದಂತಹ ಜಾಗ, ನಿಮಗೆ ಗೊತ್ತಿರೋದಂತಹ ಸಂಗತಿಯನ್ನು ಇನ್ನು ಮುಂದೆ ನಾನು ಈ ಬೈಕ್ ಮುಖಾಂತರ ಆಗಿರ್ಬೋದು ಅಥವಾ ನಾನೇ ಹಾಗೆ ಹೋಗಿ ಒಟ್ಟಿನಲ್ಲಿ ನಿಮಗೆ ನಾನ್ ಸ್ಟಾಪ್ ಆಗಿ ವ್ಲಾಗ್ಸ್ಗಳನ್ನು ಮಾಡ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ಆದರೆ ಖಂಡಿತ ಆಗಲಿ.